ಹರೇ ರಾಮ, ಇದ ಕೊತ್ತಲಿಂಗೆ ಬ್ಯಾಟು ಹಾಳೆ ನಾರಿದ ಬಾಲಲ್ಲಿದ್ದೊಂದು ಕ್ರಿಕೆಟ್ ಆಡುವ ನಾಳಿ. ಬನ್ನಿ, ಹೇಗೆ ಆಡೋದು ಹೇಗೆ ಮಾಡೋದು ಅಲ್ಲಿ ತೋರಿಸುತ್ತೆ. ಹ್ಞೂ
ಮಳೆಗಾಲಕ್ಕೆ ಮಳೆ ಮಳೆಗಾಲದ ಕಳೆದಾಯ್ತು. ನನ್ನೊಂದು ಕ್ರಿಕೆಟ್ ಬ್ಯಾಟ್ ಮಾಡಿಕೊಡಿ, ಮತ್ತೆ ಯಾವಾಗ ಆಟೋದು?
ಆಟ ಆಡುವ ಇನ್ನು ಹೊತ್ತಿನ ಶಾಲೆಗಳ ಸಲ ಆಟೋದು ಹೇಗೆ?
ಹಾ ಹಾ
ಹಾಂ, ಈಗ ಬಾಲ್ ಇಲ್ಲದೆ ಆಡೋದು ಹೇಗೆ?
ಬಾಲ್ ಬೇರೆ ಯಾವ್ದಾದ್ರು ಗೋಣಿ ಅಂಗಿ ಪಲ್ಲಿಂದ ಮಾಡುವ.
ಹಾಂ,
ಗೋಣಿ ಅಂಗಿ ಪಾರ ಸುರಟಿ ಏಕೆ ಪಳ್ಳಿ ಕಟ್ಟಿ ಮಾಡ್ಲಕ್ಕಲ್ಲೇ
ಅದೇ ಅದು ಹೆಂಗೆ ಮಾಡೋದು?
ಅಡುಗೆ ಮಾಡ್ಲ.
ಬಾಲಿಂಗೆಲ್ಲ ಪೈಸೆ ಕೊಟ್ಟು ಆಡಲ ಆಟ ಆಡಿ ಅಕ್ಕ ನಾವು.
ಅಕ್ಕಪ್ಪ ಕತ್ತಡಿಗೆಯಿಂದ ಬ್ಯಾಟ್ ಮಾಡಿತ್ತು, ಗೋಣಿಂದ ಬಾಲ್ ಮಾಡಿತ್ತು.
ಆಮೇಲೆ ಎರಡು ಕೊಟ್ಟಲಿಂಗೆ ಹಾಕೊಂಡು ಬಾ ಬ್ಯಾಟ್ ಮಾಡಕ್ಕಲೆ ಬೇಕಾದಂಗೆ ಇಪ್ಪದು ಒಳ್ಳೆ ತೋಟದ ಬಾಗಿಲಿಕ್ಕು ಇಡೀ ಎರಡೆರಡು ತುಂಡಾಟ ತಿಕ್ಕಲ್ಲಿ ಎರಡು ಹಾಕೊಂಡು ಬಾ.
ಹಾ ಹಾ
ಹ್ಞೂ
ಅಪ್ಪ ಕೊತ್ತಳಿಗೆ ತಂದಾತು.
ಹ್ಞೂ ಹಾಂ, ಇದು ಆ ಹಾಳೆಲ್ಲ ಹಿಂಗಿಪ್ಪದು ತೆಗೆಕಿಡ. ಇದು ರಜೆ ಬೇಕು, ಇದು ತಿಂಬಲ್ ಹಾಕಲತ್ತು ದನಕ್ಕೆ. ಅದು ಹಿಂಗೆ ಎಳೆದು ಹಿಂಗಿದ್ದ ಪಾಂಬೆ ರಜೆ ತೆಗೆ.
ಹ್ಮ್
ಅದು ದನಗಳ ಹೊಟ್ಟೆಗೆ ಹೋಪಲಾಗ ಇದು ಹೆಂಗಾದ್ರೂ ತೆಗೆಕು. ಮಕ್ಕಳಿಗೊಂದು ಕೆಲಸ ಅಭ್ಯಾಸ ಆಗಲ್ಲ. ಇದು ಹಿಂಗೆ ತೆಗೆದು ಕೊಡು ಚೆಂಡು ಮಾಡಲಿಕ್ಕೆ ಅದು.
ಹ್ಮ್
ಹ್ಞೂ
ಅಪ್ಪ ಇದ.
ಹ್ಞೂ ಆತಾ ಇದಾಕು ಚೆಂಡಿಗೆ ಸಾಕಲ್ಲ.
ಹ್ಮ್ ಹಾ ಸಾಕು.
ತಗದ ಎಲ್ಲ ಹಾಳೆ ಸಿಗದಾಯ್ತು. ಅಂಬಗ ದನಕ್ಕೆ ತಿಂಬಲ್ ಬಾತು, ಈಗ ಬಾಲು ಆತು.
ಹ್ಮ್
ಇಲ್ಲಿ ಅಗಾಲ ಬೇಕಾ ಸಪ್ಪನ ಬೇಕಾ?
ಇಲ್ಲಿವರೆಗೆ ಇಲ್ಲಿ ಅಗಲ ಸಾಕು, ಇಲ್ಲಿವರೆಗೆ ಅಲ್ಲಿಂದ ಅಷ್ಟು ಕಟ್ಟು.
ಹಾಂ ಹಾಂ, ಕಾಚಿ ಬಾಡು. ಹ್ಞೂ ನೋಡು, ಕ್ರಿಕೆಟ್ ಆಡುವಾಗ ಎಂಥ ಬ್ಯಾಟ್ ನೋಡು. ಅಂಗಡಿಗೆ ಹೋದರೆ ಏಳ್ನೂರು ಎಂಟುನೂರು ರೂಪಾಯಿ ಕೊಡಬೇಕು. ನಾವಿಗೆ ದಿನಕ್ಕೊಂದು ಬ್ಯಾಟ್ ಮಾಡಿದ್ರೆ ತೊಂದರೆ ಇಲ್ಲ. ಒಣಗಿ ಅಪ್ಪಗ ಒಳಗೆ ಹಾಕಿ ತಟ್ಟೆ. ಹಾಂ, ಸಾಕನ್ನು ಇಷ್ಟ ಆಗಲ್ಲ.
ಹಾ ಸಾಕು.
ಉದ್ದದ ಯಾವ ಸಣ್ಣ ಮಾಡು.
ಹ್ಞೂ
ಸಾಕದು. ಆಚೆ ಕೊಡು, ಯಾವ ದೊಡ್ಡದು ಮಾಡು ಒಂದು. ಹೆಂಗಿತ್ತು? ಸಾಕದು.
ಸಾಕು.
ಹಾಂ,
ಲಾಯ್ಕ ಬ್ಯಾಟು.
ಇದೆಲ್ಲ ಹಸಿ ಆಗಲ್ಲ, ಒಣಗಿ ಬಾರ ಕಡಿಮೆ. ಎಷ್ಟು ಉದ್ದ ಬೇಕು ನೋಡು, ಸಣ್ಣ ಮಾಡ್ತೇನೆ.
ಒಂದಿಷ್ಟು ಇಷ್ಟು.
ಹ್ಞೂ ಹ್ಞೂ
ಇನ್ನೊಂದು ಸಣ್ಣದಿದ್ದಲ್ಲ.
ಹ್ಞೂ ಇಲ್ಲಿ ಹೋದರೆ ಗಟ್ಟಿ ಕಡಿಮೆ ಉಂಟು, ಬಾಡಿ ಒಣಗಿಪ್ಪ ಕಡಿಮೆ.
ಹ್ಞೂ
ಗಟ್ಟಿ ಇಪ್ಪದೆ ಈ ಹೊಡೆ ಇದ್ದರೆ ಹೇಳಿ,
ಹ್ಞೂ
ಇಲ್ಲದೆ ಒಣಗಿಪ್ಪಗ ಭಾರ ಕಡಿಮೆ ಹಾಕು. ಈಗ ತುಂಡಕ್ಕು ಮತ್ತೆ ಹಾಕಿ ಹೊಡೆ ಮಾಡಿದರೆ ಇದು ಬಾದಿಕ್ಕೀಗ ಒಣಗಿಪ್ಪ ಸರಿ ಹಾಕು.
ಹ್ಞೂ ಹ್ಞೂ
ಒಣಗಿದ ಕೊಟ್ಟಂಗಿಲ್ಲ ಅಂದರೆ ಈಗಲೇ ಸರಿ ಆಗ್ತಿತ್ತು
ಹಾಂ.
ನೋಡು, ಸರಿ ಆಗ್ತದೆ ಹಿಡಿಯಲೇ.
ಹಾಂ, ಇನ್ನು ಬಕ್ಕಿನ ಬಳ್ಳಿ ಹಾಕೊಂಡು ಬಕ್ಕಿನ ಬಳ್ಳಿ.
ಅಪ್ಪ ಇದು ಬರ್ತೀನಿ ಬನ್ನಿ.
ಹ್ಞೂ, ಇದಾ ಹೀಗೆ ಬಿಡಿಸಿ ಸುರುಟಿ ಸುರುಟಿ ಗಟ್ಟಿ ಮಾಡಿಕೊಂಡು ಹೋಯ್ತು. ಎಡೆಡೇಲೊಂದು ಬಕ್ಕಿನ ಬಳ್ಳಿ ಕಟ್ಟ ಕೊಡಕ್ಕಿಲ್ಲ, ಅದೆರಡು ಬೇಗ ಬೇಗ ಬಿಡುತ್ತಂತೆ. ಹಾಂ, ಚೆಂದಕ್ಕೆ ಸುರುಟಿದೆ, ಏನು ಔಟಿಲ್ಲ. ಕಷ್ಟಳಪ್ಪ ಬಾಲಿನ ಚೆಂಡಿ ಮಾಡಿ ಮಡಗಿತ್ತು. ಮರಳಿ ಅಲ್ಲಿ ಹದ ಒಣಗಿ ಚೆಂಡಿಯಾಗಿ ಒಳ್ಳೆ ಬಾರಾಗಿ ಇರ್ತದೆ. ಇಷ್ಟು ದೊಡ್ಡ ಬಾಲ್ ಮಾಡಿ ಒಂದು ನೂಲಲ್ಲಿ ಬಳ್ಳಿಲಿ ಕಟ್ಟಿ ಹಾಕುವ ನೂರು ಬೇಕು. ಮತ್ತು ಎರಡನೇ ಸುಂಡಕ್ಕೆ ಎರಡನೇ ಕಟ್ಟಕ್ಕೆ ಎರಡನೇ ಸುಂಡಕ್ಕೆ ಎರಡನೇ ಕಟ್ಟಕ್ಕೆ ಅಂಬಾಗ ಎಷ್ಟು ದಿನ ಆದರೂ ಈ ಬಾಲ್ ಬಿಡ್ತಿಲ್ಲ. ಮತ್ತೆ ಇಡುಕಿ ಹೊಡೆದ್ರೆ ಇನ್ನೊಂದು ಬಾಲ್ ಮಾಡಿ ಇರಾಕು. ಇಲ್ಲ, ಹಿಂಗೊಂದು ಕಟ್ಟಿತಾನೆ ಎರಡನೇ ಇನ್ನೆರಡನೇ ಸುಂದದು. ಎಷ್ಟು ಬಾಲ್ ದೊಡ್ಡ ಆಯ್ಕೋ ಅಷ್ಟು ದೊಡ್ಡ ಮಾಡಿ ಹಿಂಗೆ ಸುಂದಿ ಸುಂದಿ ಸುಂದಿ. ಇದು ಪ್ರಕೃತಿಗೆ ಹಾನಿ ಇಲ್ಲ. ಇದ ಹಿಂಗೆ ಉಂಡೆ ಮಾಡಿತ್ತು ಮಾಡಿತ್ತು ಒಂದು ರಜಾ ಸುಂಜಪ್ಪ ಒಂದು ಬಳ್ಳಿಲಿ ಕಟ್ಟಿತ್ತು. ಇಲ್ಲದ್ರೆ ಅದು ಬಳ್ಳಿ ಬೇಗ ಹೊಡಿಯಾಗಿ ಆಡುವಾಗ ಹೊಡಿಯಾಗಿ ಆಟ ಆಟ ಅರ್ಧದಲ್ಲಿ ನಿಂಗು. ಮಕ್ಕಳ ಹತ್ರ ಹಿಂಗೆ ಸೋಗೆದು ಹಾಳೆದು ಮಾಡಲೆ ಹೇಳಿದೆ, ಹಾಳೆ ಅವು ಸಿಗದು ಕೊಡ್ತವು ದನಕ್ಕೆ ತಿಂಬಲ್ ಹಾಕಲೆ. ಅವಕ್ಕೆ ಹಾಳೆ ಸಿಗಲು ಅಭ್ಯಾಸ ಆತು, ಆಟವೂ ಅಭ್ಯಾಸ ಆತು, ಎರಡು ಒಟ್ಟಿಗೆ ಆಗುತ್ತಿದ. ಹಾಂ, ಮತ್ತು ಹಾಳೆ ತೆಗೆದು ಹಾಕಿದ್ದು. ಹ್ಞೂ, ಇದ ಇದು ಸಣ್ಣ ಬಾಲು. ಈ ರಜಾ ಲೂಸಿಂಗ್ ಕಟ್ಟಿದ ದೊಡ್ಡ ಲಗೋರಿಯಲ್ಲಿ ಆಡಲೆ. ಇದು ಇದೇ ದೊಡ್ಡ ಬಾಲು, ಒಳ್ಳೆ ಭಾರ ಇದ್ದು ಟೈಟ್ ಇದ್ದು ಎಷ್ಟು ದಿನ ಆದರೂ ಹಾಳಾಗ. ಇದು ಇನ್ನೊಂದು ಬಕ್ಕಿದ ಬಳ್ಳಿಲಿ ಕಟ್ಟಿದ್ದು. ಇದು ಲಗೋರಿ ಆಡಲೆ, ರಜಾ ಮೆಸ್ತಂಗೆ ಇಪ್ಪದು ಮೈಗೆ ಬೇನಾಗದ್ದಂಗೆ. ಇದೆಲ್ಲ ಕ್ರಿಕೆಟ್ ಆಡಲೆ. ಅಮ್ಮ ಕ್ರಿಕೆಟ್ ಆಡುವ ವಿಕೆಟ್ ಮಾಡ್ಕೊಳ್ಳೆ ಅದೆಲ್ಲ ನಮ್ಮ ಹತ್ರ ಇದೆಲ್ಲ ಇಲ್ಲ. ಇದ ಇದು ವಿಕೆಟ್ ಆತ ಆಗಲ್ಲ ಸಾಕನೆ. ಹಾಂ, ಇದಕ್ಕೆ ತಾಗಿರ ಔಟಪ್ಪದು. ಎಲ್ಲಿವರೆಗೆ ಓಡೋದು? ಎಲ್ಲಿವರೆಗೆ ಎಲ್ಲಿವರೆಗೆ ಓಡೋದು?
ಹ್ಮ್ ಅಲ್ಲಿಂದ ಇಲ್ಲಿ ಹೋಗೋದು.
ಹಾಂ
ಬ್ಯಾಟಲ್ಲಿ ಇಲ್ಲಿ ಅಲ್ಲ,
ಹಾಂ, ಬ್ಯಾಟಿಂಗ್ ಮಾಡೋದು ಇಲ್ಲಿ. ಹಾಂ, ಬಾಲ್ ಅಲ್ಲಿ ಹಾಕೋದು. ಹಾಂ ಹ್ಞೂ, ಆರು ಮೊದಲೀಗ ಬ್ಯಾಟಿಂಗು ಯಾವುದಲ್ಲಿ ಇದೆ ಹಿಂಗೆ ಹಾಕಲಿ ಇದೊಂದು ಎಲೆ ಹೇಗೆ ಯಾವ ಹೊಡೆ ಬಾ.
ಬ್ಯಾಟ್ ಇಲ್ಲಿಯಾ?
ಕಾಯಿನ್ ಇಲ್ಲಿ ಟಾಸ್ ಹಾಕಲಿಲ್ಲ, ಅದು ಪೈಸೆ ಅಲ್ಲ, ಅದು ದೇವರ, ಅದಲ್ಲಿ ಆಟ ಆಡ್ಲಾಗ. ಈಗ ಈರ ಎಲೆ ಮೇಗಂದ ಹಾಕೋದು, ಯಾವ ಹೊಡೆ ಬಿದ್ದತ್ತೋ ಅವು ಟಾಸಲ್ಲಿ ಗೆಲ್ಲೋದು. ಯಾವ ಹೊಡೆ ನೀಗೆ?
ಇದು ಅಡಿ.
ಈ ಹೊಡೆಯಾ? ಹಾಂ, ಇದು ಅಮ್ಮ ಏನಾಗೆ ಹಿಂಗೆ ಬಿದ್ದರೆ ಅವನು ಬ್ಯಾಟ್ ಮಾಡಲೆ, ಹಿಂಗೆ ಬಿದ್ದರೆ ನೀನು ಬ್ಯಾಟ್ ಮಾಡಲೆ. ಇದ ಹಾಂ, ಹೀಗೆ ಬಿದ್ದ ತಮ್ಮ, ನೀನೇ ಬ್ಯಾಟ್ ಮಾಡಾತ.
ಹಾ.
ಹಾಂ ಹಾಂ, ಇದು ಮಾರ್ಕ್ ಆತ. ಹಾಂ ಹಾಂ, ಓಡೆ ಕಳದ.
ಈಗ ಇಲ್ಲ.
ಔಟ್ ಔಟ್.
I!
ಎರಡು ಎರಡು ಮೂರು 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 ನನಗೆ ನಾವು ಮೂರು ಮೂರು ನಾಲ್ಕು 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 ನಾಲ್ಕು
ಎಷ್ಟು ರನ್ಸ್ ಅಪ್ಪ?
ನಾಲ್ಕು ನಾಲ್ಕು ಓಡಿದ್ದೆ.
ವೈಡ್.
ಹ್ಞೂ ಇಲ್ಲ. ಹಾಂ, ಏನೋ ಔಟ್ ಮಾಡಿದ್ದಲ್ಲ ನೀನು.
ಲೈನ್ ಕ್ರಾಸ್ ಆಯ್ತು, ಲೈನ್ ಕ್ರಾಸ್ ಆಯ್ತು.
ಇಲ್ಲ ಇಲ್ಲ, ಅದು ಔಟ್ ಅಲ್ಲದ.
ಇಲ್ಲಿಗೆ ಲೈನ್ ಕ್ರಾಸ್ ಆಯ್ತು.
ಆತಂಬಗ. ಹಾಂ,
Not out. Not out, not out, not out, not out.
out ಆಗಿ ಔಟ್ ಇದ್ದೆ. Out ಮಾಡಿದ್ರೆ ಆತ. ನೋಡ ಇನ್ನೊಂದು ಮಾಡಿ ಮುಗಿಯದಷ್ಟು ಕೆಲಸ ಇದ್ದಪ್ಪ, ಎಂತರ ಮಾಡುದು? ಮಕ್ಕ ಹೇಳೋಕೆ ಒಂದೊಂದು ಹೇಳಿಕೊಡದ್ದೇ ಆಗುತ್ತೋ. ಇದೇ ಈ ಹಾಳೆನಾರಿನ ಬಾಲಲ್ಲಿ ಒಂದು ರಜೆ ಹೊತ್ತು ಕ್ರಿಕೆಟ್ ಆಡಿದ್ದು ಮಕ್ಕಳೊಟ್ಟಿಗೆ. ಔಟ್ ಮಾಡಲೇ ಬಿಡ್ತೇವಲ್ಲ ನಾವು, ಸುಲಭದಲ್ಲಿ ಔಟ್ ಆಗುತ್ತು. ಅವು ಇಡಿಕೇರು ಔಟಲ್ಲ ಚರ್ಚೆ ಮಾಡ್ತವು. ಅಂತೂ ಸುಮಾರು ರನ್ ಮಾಡಿದವ ಓಡಿ ಓಡಿ. ಆನೊಂದು ಎರಡು ಓಡಿದೆ ಅಷ್ಟೇ. ಕಾಮ ಆತ. ಹರೇ ರಾಮ.